ಶ್ರೀ ಗುರು ಬಸವೇಶ್ವರ ಸಂಸ್ಥಾನ ಮಠದಲ್ಲಿ ಅಕ್ಕಮಹಾದೇವಿಯ ಜಯಂತಿ ಆಚರಣೆ. ವಚನ ಸಾಹಿತ್ಯದಲ್ಲಿ ಅದ್ಭುತ ಶಕ್ತಿ ಇದೆ. ಹುಲಸೂರು ಸಾಹಿತ್ಯ ಕ್ಷೇತ್ರಕ್ಕೆ ವಚನ ಸಾಹಿತ್ಯದ ಕೊಡುಗೆ ಅಪಾರವಿದೆ. ವಚನ ಸಾಹಿತ್ಯದಲ್ಲಿ ಅದ್ಭುತ ಶಕ್ತಿ ಅಡಗಿದೆ ಎಂದು ಶ್ರೀ ಗುರು ಬಸವೇಶ್ವರ ಸಂಸ್ಥಾನ ಮಠದ ಪೀಠಾಧಿಪತಿ ಶ್ರೀ ಡಾಕ್ಟರ್ ಶಿವಾನಂದ ಮಹಾಸ್ವಾಮೀಜಿ ನುಡಿದರು. ಪಟ್ಟಣದ ಗುರು ಬಸವೇಶ್ವರ ಸಂಸ್ಥಾನ ಮಠದಲ್ಲಿ ಮಂಗಳವಾರ ವೈರಾಗ್ಯ ನಿಧಿ ಅಕ್ಕಮಹಾದೇವಿ ಅವರ ಜಯಂತಿ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. 12ನೇ ಶತಮಾನದಲ್ಲಿ ಅಕ್ಕಮಹಾದೇವಿ ರವರು ಎಲ್ಲಾ ತ್ಯಾಗ ಮಾಡಿ ಬಸವಕಲ್ಯಾಣಕ್ಕೆ ಬಂದು ಸಾವಿರಾರು ವಚನಗಳನ್ನು ರಚಿಸಿದ್ದಾರೆ. ಅವರ ಒಂದೊಂದು ವಚನಗಳು ಜೀವನಕ್ಕೆ ದಾರಿದೀಪವಾಗಿದೆ. ತಮ್ಮ ಜೀವನ ಸುಧಾರಣೆಗೆ ಅವರು ಬರೆದ ಒಂದೇ ಒಂದು ವಚನ ಸಾಕು. ಪ್ರತಿಯೊಬ್ಬರೂ ಬೆಳಗ್ಗೆ ಕನಿಷ್ಠ ಒಂದನಾದರೂ ವಚನ ಓದಿ ತಮ್ಮ ದಿನದ ಕಾಯಕ ಪ್ರಾರಂಭಿಸಬೇಕು. ಸಾಧು, ಸಂತರ, ಮಹಾತ್ಮರ ಬರೀ ಜಯಂತಿ ಆಚರಿಸಿದ್ದರೆ ಸಾಲದು, ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಡೆದರೆ ಮಾತ್ರ ಜೀವನ ಸಾರ್ಥಕವಾಗುತ್ತದೆ. ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರದ ಜೊತೆಗೆ ಶಿಕ್ಷಣ ಹಾಗೂ ವಚನದ ಸಾರಾಂಶವನ್ನು ತಿಳಿಸಬೇಕು ಎಂದರು. ಇದಕ್ಕೂ ಮುನ್ನ ತೊಟ್ಟಿಲಿನಲ್ಲಿ ಅಕ್ಕಮಹಾದೇವಿ ಮೂರ್ತಿ ಇಟ್ಟು ಹಳ್ಳಿ ಸೊಗಡಿನಲ್ಲಿ ತೊಟ್ಟಿಲು ಕಾರ್ಯಕ್ರಮ ನಡೆಯಿತು. ಶ್ರೀ ಡಾಕ್ಟರ್ ಶಿವಾನಂದ ಸ್ವಾಮೀಜಿ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಶ್ರೀ ಶಿವಾನಂದೇಶ್ವರ ಮಹಿಳಾ ಟ್ರಸ್ಟ್ ಅಧ್ಯಕ್ಷೆ ರೇಖಾ ಕಾಡಾದಿ, ಪ್ರಮುಖರಾದ ಚೆನ್ನಮ್ಮ ಸ್ವಾಮಿ, ಪುಷ್ಪಾವತಿ ನಂದಗೆ, ಶ್ರೀದೇವಿ ಕೋರೆ, ಬೇಬಿವತಿ ಮಂಗಾ, ಪುಷ್ಪಾವತಿ ಪಂಚಾಳ, ಸುನೀತಾ ಮಹಾ, ನಂದಾ ಹುಡಗೆ, ಪಾರ್ವತಿ ಚಾಂಗಲೂರೆ, ಪವಿತ್ರಾ ದಬಾಲೆ, ಮಲ್ಲಮ್ಮ ಏಕಲೂರೆ ಸೇರಿ.
Iqbal Patel School and PU College, Hulsoor, separate hostel facility available for girls and boys, science and commerce.